ಪ್ರಥಮವಾಗಿ ವಿದ್ಯುತ್ ಶಕ್ತಿ ವ್ಯತ್ಯಯದಿಂದ ಈ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಶುರುವಾಯಿತು.
ಮಂಡ್ಯದ ಸರ್.ಎಂ.ವಿ ಕ್ರೀಡಾಂಗಣದಲ್ಲಿ ಸ್ಪೆಷಲ್ ಒಲಿಂಪಿಕ್ಸ್ ಭಾರತ್ ಕರ್ನಾಟಕ, ಯುವಜನ ಮತ್ತು ಕ್ರೀಡಾ ಇಲಾಖೆ, ಸ್ಪೆಷಲ್ ಒಲಿಂಪಿಕ್ಸ್ ಮೈಸೂರು ವಲಯ ಜಿಲ್ಲಾ ಸಮಿತಿಗಳು ಮತ್ತು ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಮಂಡ್ಯ ಇವರ ಸಹಯೋಗದಲ್ಲಿ ಮಾನಸಿಕ ಭಿನ್ನ ಸಾಮರ್ಥ್ಯ ವಿಶೇಷ ಮಕ್ಕಳ ಮೈಸೂರು ವಲಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭ ಜರುಗಿತು.
ಎಲ್ಲರಲ್ಲಿ ಕ್ಷಮೆ.
ಕಾರ್ಯಕ್ರಮವನ್ನು ಧ್ವಜಾರೋಹಣ ನೆರವೇರಿಸುವ ಮೂಲಕ ಜಿಲ್ಲಾ ಹಿರಿಯ ನಾಗರಿಕರ ಹಾಗೂ ವಿಶೇಷ ಚೇತನರ ಸಬಲೀಕರಣ ಅಧಿಕಾರಿಗಳಾದ ಎಸ್.ಎಸ್. ಕೋಮಲ್ ಕುಮಾರ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಪೆಷಲ್ ಒಲಿಂಪಿಕ್ಸ್ ಭಾರತ್ ಕರ್ನಾಟಕ ವಲಯ ನಿರ್ದೇಶಕರಾದ ಅಮರೇಂದ್ರ ಎ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಅಧ್ಯಕ್ಷರಾದ ಆರ್.ರಾಮ್ ಪ್ರಸಾದ್, ಟ್ರಸ್ಟಿಗಳಾದ ರವಿಕುಮಾರ್, ಸ್ಪೆಷಲ್ ಒಲಿಂಪಿಕ್ಸ್ ಭಾರತ್ ಕರ್ನಾಟಕ ಖಜಾಂಚಿ ಆನಂದ್ ಡಿಸಿ ಸೇರಿದಂತೆ ಇತರರು ಹಾಜರಿದ್ದರು.
General salute. ಮತ್ತೆ ಒಬ್ಬೊಬ್ರು ಮಕ್ಕಳು ತಮ್ಮ ತಮ್ಮ ಸ್ಥಾನದಲ್ಲಿ. ಕ್ರೀಡಾ ಜ್ಯೋತಿ ಇನ್ಚಾರ್ಜಸ್ ಯಾರ್ಯಾರಿಗೆ ಯಾವ್ಯಾವ ಸ್ಥಳವನ್ನು ನಿಗದಿ
In the matin.
ನಮ್ಮ ಶಾಲೆಯ ಪರಿಚಯವನ್ನು ಮಾಡಿಕೊಟ್ಟು ಅವರು ನಿಮ್ಮೆಲ್ಲರಿಗೂ ಆಲ್ the best ಹೇಳಲಿಕ್ಕೆ ಬರ್ತಾ ಇದ್ದಾರೆ.
ಚೆನ್ನಾಗಿ ಆಟ ಆಡಿ ಎಲ್ಲರೂ. ಲೈಫ್ ತಗೊಳ್ಳಿ. All the best. ಚೆನ್ನಾಗಿ ಆಟ ಆಡಿ. ಓಕೆ.
ತಮಗೆಲ್ಲರೂ ಗೊತ್ತಿರುವ ಹಾಗೆ, ಸ್ಪೆಷಲ್ ಒಲಿಂಪಿಕ್ಸ್ ಭಾರತ್ ಕರ್ನಾಟಕ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಸ್ಪೆಷಲ್ ಒಲಿಂಪಿಕ್ಸ್ ಮೈಸೂರು ಡಿವಿಷನ್, ಪ್ರೇರಣಾ ಅಂಧರ ಸಂಸ್ಥೆಯ ಸಹಯೋಗದಲ್ಲಿ, ಆ ಒಟ್ಟಿಗೆ ವಿವಿಧ ಸಮಾನ ಮನಸ್ಕ ಸಂಘಟನೆಗಳು, ವ್ಯಕ್ತಿಗಳು ಎಲ್ಲರೂ ಸೇರಿ ಇದರಲ್ಲಿ ವಿಶೇಷವಾದ ಭಿನ್ನ ಸಾಮರ್ಥ್ಯ ಉಳ್ಳತಕ್ಕಂಥ ಮಕ್ಕಳಿಗೆ ಪ್ಯಾರಾ ಒಲಿಂಪಿಕ್ಸ್ ಮಾದರಿಯಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹವಾದಂಥ ವಿಚಾರ.
ಏಕೆಂದರೆ ಸಾಮಾನ್ಯ ವ್ಯಕ್ತಿಗಳೇ ಈ ದಿನ ಸಿಕ್ಕಂಥ ಅವಕಾಶಗಳನ್ನು ಬಳಸ್ಕೊಳ್ಳೋದಕ್ಕೆ ವಿಫಲರಾಗಿ ಏನೇನು ಸಾಧನೆ ಮಾಡದೆ ತಮ್ಮ ಗುರುತನ್ನ ಹುಟ್ಟಿನಿಂದ ಸಾಯುವವರೆಗೆ ಯಾವುದೇ ಒಂದು ಗುರುತನ್ನ ಮೂಡಿಸದೆ ಹೋಗ್ತಾ ಇರ್ತಕ್ಕಂಥ, ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷ ಮಕ್ಕಳಿಗೆ, ಭಿನ್ನ ಸಾಮರ್ಥ್ಯ ಉಳ್ತಕ್ಕಂಥ ಮಕ್ಕಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರತರಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ನಮ್ಮ ಪ್ರೇರಣಾ ಅಂಧರ ಸಂಸ್ಥೆ ಸೇರಿದಂತೆ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದಂಥ ಎಲ್ಲರಿಗೂ, ನಮ್ಮ ರಾಮಪ್ರಸಾದ್ ಸರ್ ಸೇರಿದಂತೆ, ನಮ್ಮ ಅರವಿಂದ್ ಸರ್ ಸೇರಿದಂತೆ, ಈಗ ಪ್ರತಿಯೊಬ್ಬರ ಹೆಸರನ್ನು ಹೇಳ್ತಾ ಹೋದ್ರೆ ಒಬ್ಬರ ಹೆಸರು ಮಿಸ್ ಆಗ್ಬೋದು, ಉದ್ದೇಶಪೂರ್ವಕವಾಗಿ ಬಿಟ್ಟರು ಅನ್ನೋ ಭಾವನೆ ಬರ್ಬೋದು. ಹಾಗಾಗಿ ಈ ಒಂದು ಅತಿ ಆತ್ಮತೃಪ್ತಿಯನ್ನು ಕೊಡ್ತಕ್ಕಂಥ, ಬದುಕಿನ ಜಂಜಾಟದಲ್ಲಿ ಮನಸ್ಸಿಗೆ ಮುದವನ್ನು ಕೊಡ್ತಕ್ಕಂಥ ಇಂಥ ಒಂದು ಪ್ರಯತ್ನದಲ್ಲಿ ತೊಡಗಿಸ್ಕೊಂಡಂತ ಎಲ್ಲರಿಗೆ ನಾನು ಇಲಾಖೆಯ ವತಿಯಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಪ್ರತಿಯೊಬ್ಬರನ್ನು ಸಹ ನಾನು ಇಲಾಖೆಯ ವತಿಯಿಂದ ಮನದುಂಬಿ ಅಭಿನಂದಿಸ್ತಾ, ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗಲಿ. ಗೆದ್ದಂಥವ್ರು ಬೀಗ್ತಕ್ಕಂಥದ್ದು ಬೇಡ, ಸೋತಂಥವ್ರು ನಿರಾಶೆ ಆಗೋದು ಬೇಡ. ಸೋಲು ಗೆಲುವು ಎರಡು ಬದುಕಿನ ಒಂದು ಕ್ರೀಡಾಕೂಟದಾಗಲಿ ಒಂದು ಬದುಕಿನಲ್ಲಾಗಲಿ ಸಹ ಯಾವ ಶಾಶ್ವತ ಅಲ್ಲ. ಗೆದ್ದವರು ಸೋಲ ದಿನಗಳ ಮುಂದೆ ಬಹಳಷ್ಟು ದೂರ ಇರಲ್ಲ, ಸೋತವರು ಗೆಲ್ತಕ್ಕಂಥದ್ದು ಏನು ಕಷ್ಟ ಅಲ್ಲ. ಮನಸ್ಸಿನಲ್ಲಿ ಇಚ್ಛಾಶಕ್ತಿಯನ್ನು ಇಟ್ಕೋಬೇಕು, ದೃಢ ಮನಸ್ಸನ್ನು ಇಟ್ಕೊಂಡಿರ್ಬೇಕು. ನೋಡಿ, ತಮಗೆಲ್ಲ ಗೊತ್ತಿರೋ ಹಾಗೆ ಕೇವಲ 18 ವರ್ಷಕ್ಕೇನೆ ಗುಕೇಶ್ ಅಂತಕ್ಕಂಥ ಒಬ್ಬ ಹುಡುಗ, ಅವನ ವ್ಯಕ್ತಿ ಅಂತಾನೆ ಹೇಳಕ್ಕಾಗಲ್ಲ, ಇನ್ನು ಪುರುಷ ಅಂತ ಹೇಳಕ್ಕಾಗಲ್ಲ. ಇನ್ನು 18 ವರ್ಷ ಅಂದ್ರೆ ನಮ್ಮ ಲೆಕ್ಕದಲ್ಲಿ ಮಗು ಅಂತಾನೆ, ಅಂಡರ್ 18 ಇಯರ್ಸ್. ಒಬ್ಬ ಹುಡುಗ, 18 ವರ್ಷದ ಹುಡುಗ ಚೆಸ್ನಲ್ಲಿ ವಿಶ್ವದ ಚಾಂಪಿಯನ್ ಆಗ್ತಾನೆ ಅಂತಕ್ಕಂಥದ್ದಾದ್ರೆ ಅದರಲ್ಲಿ ಅವನ ಶ್ರಮ ಎಷ್ಟಿತ್ತು ಹಿಂದೆ, ಅವರ ಕುಟುಂಬದವರ ಶ್ರಮ ಎಷ್ಟಿತ್ತು. ಹಾಗೆ ಇಚ್ಛಾಶಕ್ತಿ ಇದ್ರೆ ಸಿಕ್ಕಂತ ಅವಕಾಶಗಳನ್ನ ಎರಡು ಕೈ ಚಾಚಿ ಗೋರ್ಕೊಂಡ್ರೆ ಅವರ ಬದುಕಿನಲ್ಲಿ ಏನನ್ನ ಸಾಧನೆಯನ್ನ ಮಾಡುವುದಕ್ಕೆ ವಯಸ್ಸಿನ ಅಡ್ಡಿಯಾಗಲಿ ಅಥವಾ ಅವರ ಒಂದು ಮಾನಸಿಕ ಸ್ಥಿತಿಯ ಅಡ್ಡಿಯಾಗಲಿ ಬರೋದಿಲ್ಲ ಎನ್ನೋದನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ, ಈ ಒಂದು ಕ್ರೀಡಾಕೂಟ ಅತ್ಯಂತ ಯಶಸ್ವಿ ಆಗಲಿ. ನನ್ನನ್ನು ಈ ಸಂದರ್ಭದಲ್ಲಿ ಕರೆದು ನನ್ನಿಂದ ಈ ಒಂದು ಪುಣ್ಯದ ಕೆಲಸವನ್ನು ಮಾಡೋದಕ್ಕೆ ಸಹಕಾರ ಮಾಡಿದಂಥ ನಮ್ಮೆಲ್ಲ ಗಣ್ಯರಿಗೆ ನಾನು ವೈಯಕ್ತಿಕವಾಗಿ ನನ್ನ ಅಭಿನಂದನೆ.
ಚಿನ್ನದ ಪದಕ, ಬೆಳ್ಳಿ ಪದಕವನ್ನು ಪಡೆದುಕೊಂಡು ನಿಮ್ಮ ಶಾಲೆಗೆ ಕೀರ್ತಿ ತರಬೇಕು.
Okay, okay, okay. ಹಾಂ, ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.